ಬಂದುಲೆ ನಮ್ಮೊಟ್ಟಿಗುಲ್ಲೇರು ವಿಜಯ ಕಲಾವಿದರ ತಂಡದ ಗುರ್ಕಾರ್ಲು ಶರತ್ ಶೆಟ್ಟಿ ಮುನ್ಕೂರ್. ಸರ್ ನಮಸ್ತೆ.
ನಮಸ್ಕಾರ.
ಸರ್, ಒಂಜಿ ಕೂಟ ಕಟ್ಟುನು ಸುಲಭ ಅತ್ತು ಸುಲಭ ಆಂಡ ಕೂಟನು ದುಂಬು ಕೊನಪುನ ಬಾರಿ ಬಂಗ. 10 ಕೈ ಸೇರ್ರೆ ಮಾತ್ರ ಅವು ಕೂಟ ಎದುರು ಬರನಾಡು. ಈ ರೀತಿ 27 ವರ್ಷದಿಂಚಿ ಈ ಕೂಟನು ಕಟ್ಟದು ದುಂಬು ಕೊನೊಂದುಲ್ಲಾರ. ಈ ಬಗ್ಗೆ ಈ ದಾದ ಪನ್ಪರ್?
ಏನಂತ ಕುಲ್ದಿನ ಜಾಗನೇ ಒಂದು ಯುಗ ಪುರುಷ. ಎಂಕಲ್ನ ಪ್ರತಿ ಒಂಜಿ ಬೆಳವಣಿಗೆದ ಪಿರವಡ್ದು ಯುಗ ಪುರುಷ ಉಂಡು. ಯುಗ ಪುರುಷ ಉಂಡ ಆಯ್ತಾ ಉಡುಪೇರು ಬೋನಾಬಿನ ಉಡುಪೇರು ಎಂಕುಲು ತಾತ್ ತತ್ತು ಬೋನಗ ಎಂಕಲ್ನ ಸರ್ತ ಕಂತು ಉಂತಾದಿನಿ ನಾಟಕದ ವಿಷಯ ಹೇಳೋದು. ಪ್ರತಿ ಒಂಜಿ ವಿಷಯ ಎಲ್ಲ ಎಂಕಲ್ನ ಉಡುಪೇರು ಒಂಜಿ ಸಮರ್ಥವಾದಿ ಸಮಾಜದ ಒಂಜಿ ಮುಂಚೂಣಿ ಕಂತ ಉಂತದ. ಎಂಕುತ್ತೆ ಮತ ಮಲ ಮಲ ಸ್ಥಾನಮಾನ ಪೋದುಪ್ಪ ರೋಟರಿ ಆದಪ್ಪು ಪತ್ರಕರ್ತರ ಸಂಘ ಆದಪ್ಪು ಪ್ರತಿ ಒಂಜಿ ಇಲ್ಲ ಅದು ಪಿರವದ ಬೆರಿ ಮುಳ್ಳು ಭುವನಾಭಿರಾಮ ಉಡುಪಿ. ಯಾನ್ ವಾ ಸ್ಟೇಜ್ ಇಲ್ಲ ಪನ್ಪೆ, ವಾ ವೇದಿಕೆ ಇಲ್ಲ ಪನ್ಪೆ. ಮುಲ್ತ ರಾಘವೇಂದ್ರ ಸ್ವಾಮಿನ ಎಂಕುಲು ಪರಮ ಭಕ್ತರು ಮೂಲು ಎಂಕುಲು ಉಲ್ಲ. ಅಂಚ ವಿಜಯ ಕಲಾವಿದ ನಾಟಕ ಪುಟ್ಟಬಾಡ್ದಿನಿ ಉಡುಪೇರಿಂದ ಪನ್ಪೆ. ವಿಜಯ ಕಲಾವಿದರಿಗೆ ಸಪೋರ್ಟ್ ಮಲ್ಪುನ ಉಡುಪೇರೆ ಲಕ್ಷ್ಮೀನಾರಾಯಣ ಸರಣ್ಯನ ಮಾರ್ಗದರ್ಶನಡು, ಹರಿಕೃಷ್ಣ ಪುನವರ ಮಾರ್ಗದರ್ಶನ, ಉಡುಪೇರ ಮಾರ್ಗದರ್ಶನ ಈ ಟೀಮ್ ನಡತೊಂದುಂಡು. ಅದು ಸಂಚಾಲಕರ ಸಾಯಿನಾಥ್ ಮಾಸ್ಟರ್ ಮಸ್ತ್ ಜನ ಸ್ವರಾಜ್ ಶೆಟ್ಟಿ ಮುನ್ಕೂರು ಎಂಕಲ್ನ ದುಮ್ಮುಣಿತಿ ಮಾರ್ಗದರ್ಶಕರಾದಿಲ್ಲೆರ್. ಈ ತಂಡೋಡು ಒಂಜಿ 25 ಜನ ಕಲಾವಿದರು ಉಲ್ಲೆರ್. ಹಿನ್ನೆಲೆ ಮುನ್ನೆಲೆ ಕಲಾವಿದರು 25 ಜನ ಉಲ್ಲೆರ್. ಅಂಚಾದ್ ಈ ತಂಡ ಈತ್ ದುಂಬರೆಗ್ ಸಾಧ್ಯ. 2005 ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಎಂಕ್ ತಿಕ್ಕುದುಂಡಲ ಯಾನ್ ಎಂಕ್ ಪನ್ಪುಜಿ, ವಿಜಯ ಕಲಾವಿದನ ತಂಡಗು ತಿಕ್ಕುದುಂಡು ಪನ್ನೆರೆ ಖುಷಿಟ್ ಪನ್ಪೆ. ಅಂಚಾದ್ ಪ್ರೀತಿ ವಿಶ್ವಾಸಡು ಈ ತಂಡ ಮುಂದುವರೆದು ಒಂಜಿ ಕಲಾವಿದಗಲ ಎಂಕುಲು ಬೇನೆ ಮಲ್ತಿಜಿದವ್ರು ಎಲ್ಲ ಟೀಮ್ ಬುಡ್ದು ಪೋತೆಟ್ಟಲ ಅಕುಲು ಇತ್ತೆಲ ಬತ್ತ್ ನಮ್ಮ ನಾಟಕಡು ಮಲ್ಪುನಂಚಿನ ವ್ಯವಸ್ಥೆ ಮಲ್ದೆರ್. ಬೊಕ್ಕ ಎಂಕುಲು ಐತಾರದ ಐಸಿರ ಪನ್ಪಿನ ಕಾರ್ಯಕ್ರಮ ಮಾತೆರೆಲ ಸನ್ಮಾನ ಮಲ್ದ. ಏರ್ ಟೀಮ್ ಉಲ್ಲೆರ್ ಇಜ್ಜೆರ್ ನಂಗೆ ಬೆಂತಿನಕಲೆ ಮಾತೆರ ಬರೆಪಿನ ಕಲೆಗ್ ಸಂಗೀತದ ಕಲೆಗ್ ಲೈಟ್ ದ ಪೂರ ಜನ ಸನ್ಮಾನ ಮಲ್ದ. ಅವಾಗ ಪ್ರೀತಿ ಇತ್ತೆಲುಂಡು. ಬೊಕ್ಕ ಇಡೀ ತುಳು ರಂಗಭೂಮಿ ದಕ್ಷಿಣ ಕನ್ನಡ ಉಡುಪಿ ಕಾಸರಗೋಡು ಜಿಲ್ಲೆ ಏತ್ ನಾಟಕ ಟೀಮ್ ಉಂಡ ಆ ಟೀಮ್ನ ಮಾತಾ ಯಜಮಾನರು ಮಾತಾ ಕಲಾವಿದರು ಎನ್ನಡ ಎಡ್ಡೆಡುಲ್ಲೆರ್, ಎಂಕು ಪ್ರೀತಿಡುಲ್ಲ.
ಸರ್, ಇದು ಈ ನಾಟಕಡು ಈ ಟೀಮ್ ಏತ್ ಜನ ಉಲ್ಲೆರ್ ಕಲಾವಿದೆರ್?
ಕಲಾವಿದರು ಆರ್ಟಿಸ್ಟ್ ನಕುಲು ಒಂಜಿ 17 ಜನ ಉಲ್ಲೆರ್ ನಟನೆ ಮಲ್ಪುನಕುಲು. ಬೊಕ್ಕ ಮ್ಯೂಸಿಕ್ ದಾರ್ ಉಲ್ಲೆರ್, ಬೊಕ್ಕ ಸೆಟ್ಟಿಂಗ್ ದಕುಲು ಉಲ್ಲೆರ್, ಲೈಟಿಂಗ್ ದಕುಲು ಒಂಜಿ 25 ಜನ 22 ಜನ ಅಂತ ಉಲ್ಲ. ದೂರಕರ ಪೋನ 25 ಜನ ಡ್ರೈವರ್ ನಕುಲು ಸೇರಿ 25 ಜನ ಆಪ ನಮ್ಮ.
ಈ ಕಲಾವಿದರ ಬಗ್ಗೆ ದಾದ ಪನ್ಪರ್?
ಕಲಾವಿದರು ಮಸ್ತ್ ಎಡ್ಡೆ ಕಲಾವಿದರು. ದಾಯೆ ಒಂಜಿ ಕಲಾವಿದಗ್ ವೇದಿಕೆ ಕೊರ್ಂಡ ಏನೆಲ್ಲ ಮಲ್ಪನ್ನೆಗ್ ವಿಜಯ ಕಲಾವಿದನ ತಂಡ ಸಾಕ್ಷಿ. ಇತ್ತೆ ಉಮೇಶ್ ಮಿಜಾರ್ ಪನ್ಪಿನ ಕಲಾವಿದೆ ಚೋಟು ಬಂದ ಆರು ನಮ್ಮ ಟೀಮ್, ಲಕ್ಷ್ಮೀಶ ಗಂಜಿಮಠ ನಮ್ಮ ಟೀಮ್ ಇತ್ತೀನಿ, ಸತೀಶ್ ಕಲ್ಲಮನ್ಗೋ ನಮ್ಮೆಟ್, ಚೇತನ್ ರೈ ನಮ್ಮೆಟ್ ಇತ್ತೇರು. ಮಸ್ತ್ ಜನ ಅಂಚನೆ ಮಸ್ತ್ ಜನ ಕಲಾವಿದನ ಕುರಿತು ಪಿಕ್ಚರ್ ಆಕ್ಟ್ ಮಲ್ಪೆರ್ ಅಕುಲು ನಮ್ಮ ಟೀಮ್ ಬತ್ತದು 5 ವರ್ಷನ ಯಾ 4 ವರ್ಷನ ಬೆಂದು ಪೋತಿನ ಅಕುಲು. ಅಕುಲು ಟೀಮ್ ಕಟ್ಟಿದ್ರೆ ಸಂತೋಷದ ವಿಷಯ. ಅಕುಲು ನಮ್ಮ ಟೀಮ್ ಬೈದ್ನಕುಲು ಇತ್ತೆ ಇತ್ತಿನಕುಲ್ಲ ಏರ್ಲ ದಾಲ ಮನಸ್ತಾಪ ದಾಲ ಪೋತಿನಕುಲು ಬಾರಿ ಮೋಕೆಡ್ ಉಲ್ಲೆರ್. ಅಕಲ್ನಕಲ್ ಅನಿವಾರ್ಯ ಕಾರಣ ಪೋತಿರ. ಆಂಡ ಟೀಮ್ ಇತ್ತೆ ಎಡ್ಡೆ ನಡತೊಂದು ಬಂದು ಒಂಜಿ ಸುಮಾರು 27 ವರ್ಷ 30 ನಾಟಕ ಎಂಕುಲು ಕೊರಿಯ ರಂಗಭೂಮಿಗೆ ಸುಮಾರು ಸಾವಿರದ ಮಿತ್ತ್ ಪ್ರದರ್ಶನ ಕೊರಿಯ. ಅಂಚಿತ್ತಿನ ನಾಟಕ ಮಲ್ಪೊಡು ಸಾಧ್ಯ ಇದೆ. ಆಮೇಲೆ ಟೀಮ್ದ ಅನ್ಯೋನ್ಯತೆ ಅಕುಲು ಪನ್ಯಗೆ ಬೊಕ್ಕ ಎಂಕಲೆಗ್ ರೆಸ್ಪೆಕ್ಟ್ ಕೊರ್ಪೆರ್, ಗೌರವ ಕೊರ್ಪೆರ್. ಅಂಚಾದ್ ಈ ನಾಟಕ ಟೀಮ್ ನಡಪುಂಡು.
ಅಂತ ಈನ 27 ವರ್ಷಡು ಎರಡ್ ಮಸ್ತ್ ಒಂಜಿ ಫೇಮಸ್ ಆದ ನಾಟಕ?
ಅವು ಬೈರಾಸ್ ಭಾಸ್ಕರೆ 375 ಪ್ರದರ್ಶನ ಆತನೆ. ಕಡಿ ನಮಗೆ 75 ಪ್ರದರ್ಶನ, ಅಜ್ಜಿಗೆ ಎಲ್ಲ ಜಲ್ಪದ ಬೊಕ್ಕದ ಮಾತ ಕೇರಿಗರಿಗೆ ಸರಿ, ಬಿಲಕಟ್ಟರೆ ಒಂದಿನ ಲೆಕ್ಕ ತತ್ತಿ ಬೊಕ್ಕ ಕಂಡುಡೊರಿ ದಂಡುಡೊರಿ, ತೂಪಿನಾರೆ ಆಪಿನಾರು, ಇಂಚ ಪೈನ ತೊಟ್ಟಿಲ್ ನಾಟಕ, ಬೊಕ್ಕ ಪಿರವುಡು ಒರಿ ಉಲ್ಲೆ, ಇಂಚಿನ ನಾಟಕಗಳು ಮಸ್ತ್ ಪುಲ್ಯಾನಗ ನಾಟಕ ಒಂದು 100 ಪ್ರಯೋಗಗಳು ಹೆಚ್ಚು ನಾಟಕ. ಪ್ರತಿ ವರ್ಷ ಎಲ್ಪ ಸ್ವಲ್ಪ ನಾಟಕ ಅಂತ ಮಲ್ಪನೆ ಬೊಕ ವರ್ಷ ಕಂಟಿನ್ಯೂ ಆದ್ ಪೋಪುಂಡು.
ಒಂಜಿ ಈ ನಾಟಕ ನಿರ್ದೇಶನ ಈರೇ ಮಲ್ಪುನತೆ?
ಇಜ್ಜಿ, ನಿರ್ದೇಶನ ಬೇತೆ. ಯಾನ್ ಟೀಮ್ದ ಯಜಮಾನೆ ಮಾತ್ರ. ಯಾನ್ ಸಂಘಟನೆ ಮಲ್ಪ. ನಿರ್ದೇಶನ ಎಂಕ್ ನಾಟಕ ಬರೆಯರ್ಲ ಬರ್ಪುಜಿ. ಆಯನ ಐಡಿಯಾ ಕೊರ್ಪ, ನಮ್ಮ ಸ್ಟೋರಿ ಕೊರ್ಪ, ಕಾಮಿಡಿ ಕೊರ್ಪ. ಹರೀಶ್ ಪಡುಬಿದ್ರಿ ಬರೆಪೇರು. ನಮ್ಮ ಟೀಮ್ ಮಸ್ತ್ ಜನ ಬರೀತಾರೆ. ಹರೀಶ್ ಪಡುಬಿದ್ರಿ ಮಸ್ತ್ ನಾಟಕ ಬರೀತಾರೆ. ಬೊಕ್ಕ ರಾಜೇಶ್ ಕೆಂಚನಕೆರೆ ಬರೀತಾರೆ. ಸುರೇಂದ್ರ ಕುಮಾರ್ ಕಲತ್ರಬಾದ ಬರೀತ ನಾಟಕ ಮಲ್ದ. ವಿಲಾಸ್ ಕುಮಾರ್ ನಿಟ್ಟೆ ಮೇರ್ ಬರೀತ ನಾಟಕ ಮಲ್ದ. ಬೊಕ್ಕ ಬೇತೆ ಈ ಗ್ರಾಮೀಣ ಭಾಗಡುಪುನ ಕಂಡೊಡುಪುನ ಮಸ್ತ್ ನಾಟಕ ಮಲ್ದ. ಎಂಕುಲು ನಾಟಕ ಇನ್ನ ಬಯ್ಯ ಮಲ್ಲಿಗೆ ಮಲ್ದ, ಮರಲೇದಿ ಮಲ್ದ, ಪೂರ ಮಲ್ದ. ಆಂಡ ಕಂಡೊಡ್ದು ಎಂಕಲೆ ತಂಡೋಗಂತಿನಿ ನಮ್ಮ ಜಗದೀಶ್ ಶೆಟ್ಟಿ ಕೆಂಚನಕೆರೆ. ಆರ್ ಮುಂಬೈ ಬೊಕ್ಕ ಊರ್ದ ಮಲ್ಲ ರಂಗಕರ್ಮಿ. ಎಂಕಲೆನ ತಂಡೊಡ್ದು ಕಂಡೊಡ್ದು ತಂಡೋಗಂತೇರು ಮುಂಬೈಗೆ ಸುಂಬೈರು ಪೂರ ಪೂರ ಪ್ರತಿ ಕಡೆಗಳ ಪೂರ ಯಾರ ಕಾರಣ ಮಾರ್ಗದರ್ಶನ ರಂಗಭೂಮಿದ ಒಂಜಿ ಪ್ರತಿ ಹೆಜ್ಜೆಯನ್ನು ಕಲ್ಪಾಯಿನಾರು ಜಗದೀಶ್ ಶೆಟ್ಟಿ ಕೆಂಚನಕೆರೆ.
ನಮ್ಮ ಇತ್ತ ನಾಟಕ ಹೊಸ ನಾಟಕ ಅಮ್ಮು ಆಮುಂಡರ ಐಕ್ ನಿರ್ದೇಶ ಮಲ್ಪುನು ವಿಜಯಕುಮಾರ್ ಕೊಡಿಯಲ್ ಬೈಲ್. ದುಂಬು ನಮಕ್ ಜಗದೀಶ್ ಕೆಂಚನಕೆರೆ ನಿರ್ದೇಶ ಮಲ್ತಂತೇನೆ. ಇತ್ತೆ ಚೇಂಜ್ ಮಲ್ತಾರೆ ವಿಜಯ್ ಕುಮಾರ್ ಕೊಡಿಯಲ್ ಬೈಲ್. ನೆಟ್ ದಾದೆ?
ಇತ್ತೆ ಮನ ಜಗದೀಶ್ ಕೆಂಚನಕೆರೆ ದುಂಬುಲ ಬಿಲೆ ಕಟ್ಟರೆ ಅವನ ನಾಟಕ ಬೊಕ್ಕ ರಡ್ಡ್ ನಾಟಕ ಬ್ರೇಕ್ ಕೊಡ್ತೀರ ಆರ್ ಮಲ್ದಿಜೆರ್. ಆಂಡ ಆರ್ ಎಂಕಲ್ನ ಇತ್ತೆ ರೆಡೆಡ್ ಉಲ್ಲೆ, ಪ್ರೀತಿ ಉಲ್ಲೆರ್. ಆಂಡಲ ಮಾರ್ಗದರ್ಶನ ಕೊರೊಂದುಲ್ಲೆರ್. ಇದು ವಿಜಯ್ ಕುಮಾರ್ ಕೊಡಿಯಲ್ ಬಲ್ದವನ ಆರಂತೆ ಇತ್ತೆ ಆರ್ ರಂಗಭೂಮಿದ ಮಲ್ಲ ಪಿಲಿಯಾರೆ. ಒಂಜಿ ಲೆಕ್ಕ ತೂರುಂಟು ಪಿಕ್ಚರ್ ಪೂರ ಅರೆ ಎಂಕುಲು ಮಾರ್ಗದರ್ಶನ ಕೊರ್ರೆ ಬಂಡ ಕಾರಣ ಪುದರ್ ಪಾಡಿ ಆರ್ ಬತ್ತದ ಎಂಕುಲು ಸಲಹೆ ಕೊಡ್ತೇವೆ. ಇತ್ತೆಲ್ಲ ಮೂಜಿ ಶೋ ಆಯಿ ಬೊಕ್ಕ ಕೂಡ ಈ ನಾಟಕನು ಇಂಚ ಮಲ್ಪೊಡು, ಇಂಚ ಉಂಡು ತೂದು ಕೂಡ ಅವೆನ್ ಸರಿ ಮಲ್ಪೆ ಪನ್ಪಿನ ವಾಗ್ದಾನ ಕೊಡ್ತೇವೆ. ಬೈದೆರ್ ಎಂಕಲ್ನೊಟ್ಟು ಐಕ್ ಬತ್ತಿನ ಮಾಹಿತಿ ಕೊಡ್ತೇವೆ, ಸಂಭಾಷಣೆ ಚೇಂಜಸ್ ಮಲ್ದೇರು, ಪೂರ ಮಲ್ದೇರು. ಜಗದೀಶ್ ಅಣ್ಣೆ ಗುರುವೇ ಏಪಲ ಅವು ಎವರು ಏಪಲ ಮರ ಮದಪರಜಿ. ವಿಜಯಣ್ಣೆ ಎಂಕಲ್ನ ಬಣ್ಣ ರಂಗಭೂಮಿ ಡೈರೆಕ್ಟ್ ರೆಸ್ಪೆಕ್ಟ್ ಕೊರಿ ಎಂಕುಲು ಆರ್ ಲೆತ್ತಿನ ಬೈದೇರು, ಅವೇ ಮಲ್ಲ ವಿಷಯ ಎಂಕಲೆ.
ಸರ್, ಏನು 27 ವರ್ಷ ದುಂಬು ಈ ನಾಟಕ ಅಂಟ ಏರೆಗ್ಲ ಪಂತ ಕೊರ್ತಿನಕ್ಲೆ ಏನೆತ್ತಾರೆ ನಾಟಕ ರಂಗಡು?
ನಾಟಕ ಕಾಂಪಿಟೇಷನ್ ಮಸ್ತ್ ಮಲ್ದಾನ. ಕಾಂಪಿಟೇಷನ್ ಮಸ್ತ್ ಕಾಂಪಿಟೇಷನ್, ನಾಟಕ ಕಾಂಪಿಟೇಷನ್ ಪೋತರಗೆ ನೀರು ಅತ್ತ.
ಪಂಡ ಸ್ಪರ್ಧೆ.
ಸ್ಪರ್ಧೆ ಅಂದಿಜ್ಜಿ ನಮ್ಮ ಸ್ಪರ್ಧೆ ಅಂದಿಜ್ಜಿ. ಎಂಗುಲು ನಾಟಕ ಟೀಮ್ ಎರೆಲ್ಲ ಎಂಗು ಬೇತೆ ಕರ್ನಾಟಕ ವಿಜಯ ಕಲಾವಿದನ ದಶಮಾನೋತ್ಸವನಾಗ ಈಗ ಪುರುಷ 10 ಟೀಮ್ ನಾಟಕ ಮಲ್ದ. ಎಂಗಲ್ ನಾಟಕ ಇತ್ತು ಜೈಟ್ ಬೇತೆ ಬೇತೆ ಟೀಮ್ ಕಾಪಿಗಾಡಿನಪ್ಪು, ಲಕುಮಿದಪ್ಪು, ಕೊಡಿಯಲ್ ಬೈಲ್ನ ಬೇತೆ ಬೇತೆ ಚೋಟು ನಗಲ ಪೂರ ಟೀಮ್ದ ನಾಟಕಲ ಮಲ್ದ. ನಮ್ಮ ಕಾಪುದ ಪೂರ ಟೀಮ್ದ ಮಲ್ದ. ನಮ್ಮ ಟೀಮ್ದ ನಾಟಕ ಎಂಗುಲು ಮಾತ್ರ ಸಪೋರ್ಟೇ ಮಲ್ದ. ಕಾಂಪಿಟೇಷನ್ ಏಡಲ್ಲ ಜೆರೆಗ್ಲ ಸಪೋರ್ಟ್. ನಮ್ಮ ಏರ್ನೆಟ್ ಆರ್ಟಿಸ್ಟ್ ಜೇಡ ಬಣ್ಣ ಕರೆ ಕಡಬು ನಮ್ಮ ಆರ್ಟಿಸ್ಟ್ ನಗರ ಪ್ರೀತಿ ಮುಖ್ಯ. ಅಂಚಾದ್ ನಮ್ಮ ಲಡಾಯಿ ಪಂತ ಮಲ್ಪರೆ ಸಾಧ್ಯ ಇಲ್ಲ. ಇತ್ತೇನಾದ್ರು ನಾಟಕ ಒಂದು ಮಾತೆಲ್ಲ ಅಂಚೆನೆ ಭೂತದ ನಾಟಕನೇ ಮಲ್ಪರೆ ಶುರು ಮಲ್ತೀರಿ. ಎಂಕುಲ ಮಲ್ತ ಕಾಂತಾರದ ಪಂಜುರ್ಲಿ ಅವು ತಪ್ಪು ಆ್ಯಕ್ಚುಲಿ ಮಲ್ದಿನ ತಪ್ಪು ಎಂಕುಲು. ಆಂಡಲ ಎಂಕುಲು ಒಂಜಿ ದಾದ ಪ್ರಯೋಗ ಮಲ್ಪರೆ ಪೋಯಿನಿ ಏಳು ನಾಟಕ ಉಂತ ಎಂಗಲೆ ತಪ್ಪು ನಡತೊಂದು ಉಂಟು ಉಂತ ಎಂಕುಲು ಭೂತದ ಬರ ತೋಜವನ ತಪ್ಪು. ಕೆಲವು ಕೆಲಟೆ ತಿಕ್ಕು ಬೂರುವ ನಮ್ಮ ದೇವಣ್ಣ ಸಭೆಡ್ದು ಭೂತ ಬರ್ಪಿನ, ಅವು ಬರ್ಪಿನ, ದೊಂದಿ ಬರ್ಪಿನ, ಅವು ಪೂರ ಮಸ್ತ್ ಒಂಜಿ ವಿಭಿನ್ನ ಬರೆ ತಿಕ್ಕು ಬೂರ್ನ ಕೆಲವು ಚಾನ್ಸಸ್ ಉಂಟು. ಅಂಚಾದ ಎಂಕುಲ ಉಂತ ಎಂಕುಲು ಕಾಂತಾರದ ಪಂಜುರ್ಲಿ.
ಸರ್, 27 ವರ್ಷ ದುಂಬು ಈ ನಾಟಕ ಸುರು ಆಯ್ತಾ ನೋಡಿ. 27 ವರ್ಷ ಬಣ್ಣ ಒಂಜಿ ಕೂಟ ನಡುಪುನ ಬಾರಿ ಬಂಗದ ವಿಷಯ. ಐನು ಈತ್ ಕೂಟ ನಡುಪುನ ಬಣ್ಣ ಈರ್ನ ಬೇನೆ ಬೇಸರ್ಲು ಪೂರ ನೆಟ್ಟದಲ್ಲ ಅಂಚಿದ್ದದಲ್ಲ ಪಟ್ಟೊಂಡೆ.
ಬೇನೆ ದಾಲ ಹೆಂಗೆ ಯಾನ್ ಸತ್ಯ ಪನ್ಪೆ ಎಂಕ್ ದಾಲ ಎಂಕುಲು ಯಾನ್ ಪಂಡಿದೆ ಉಡುಪೆರೆಗ್ ಮರ್ಯಾದೆ ಕೊರ್ಪಿನಿ. ಬೊಕ್ಕ ಮುಲ್ಪ ನಮ್ಮ ದೇವರಿಗೆ ಮನೆ ಕೊಡು ಕೆಲಸ ಅನ್ಬೋ ಎಲ್ಲ ತಪ್ಪು ಮಲ್ಪೇರು. ಆ ಕಲಾವಿದೆಲ್ಲ ಕೆಲವರು ತಪ್ಪು ಉಪ್ಪೇರು. ಅಂಡ ಕಲೆಗೆ ಹೊರ ನೆರ್ದು ಲಪ್ಪ ಹಿಂಗ ನೆರ್ದು ಕುಳ್ಳು ನೆರ್ಪ. ಅಂಡ ಮನದಾನೆ ನಾ ಅಕುಲೆ ಫೋನ್ ಮಲ್ಪೇರು ಜನ ಯಾನೇ ಫೋನ್ ಮಲ್ಪನ ಇಂಚ ಇಂಚ ಕೋಡೆ ಮಲ್ದಿನ ನಮ್ಮ ತಪ್ಪು ಮಾರ ಮಾತೇರ್ ನಿಂತು ನೆನ್ನ ಕಲೆಯಲ್ಲಿ ಬೇಜಾರ ಆರ್ಟಿಸ್ಟ್ ನಕುಲು ಅಕುಲದಲ್ಲ ನಮ್ಮ ಕೊರ್ಪಿನ ಒಂಜಿ 1,000 ನಾವು 1,500 ಬೆಂದು ದಿನ ದೆಪ್ಪುನ ಒಂಜಿ ಎನ್ಪ ನಾಟಕನ ವರ್ಷ 85 90,000 ಬೆನ್ಪೇರು. ಇತ್ತೆ ಬೇತೆ ಬೇತೆ ಕಲಾವಿದರು 1 ಲಕ್ಷ ಮಿತಿ ಬೆನ್ಪಿನ ಅಕುಲು ಉಲ್ಲೆರ್. ಅಂಡ ಅಕಲೆ ನೆರ್ಪಿನ ನಮ್ಮ ತಪ್ಪು. ಅಕುಲು ನಮ್ಮೊಟ್ಟಿಗೆ ಎಂಜಾಯ್ಮೆಂಟ್ ಬರ್ಪಿ ಮೂಲ ಮಂಡ್ಯ ಜನ ಅಂಚ ಅಕಲೆ ಬುದ್ಧಿ ಬಣ್ಣ ಅರ್ಥ ಅರ್ಥ ಆಪುಂಡು ಮಾತ್ರ ಏನು ದಾಲ ತೂರ್ದು ಅಂಚಿನ ದಾಲ ಬೇನೆ ಬೇಜಾರದ ವಿಷಯ ಓಲ್ಲ ಬೈಕಿದಾರ ಖುಷಿತ ವಿಷಯ.
ಅಂಚನೆ ಹೊಸ ನಾಟಕ ಅಮ್ಮು ಆ ಮುಂಡರ, ಈ ನಾಟಕದ ಬಗ್ಗೆ ಈರ್ದಾದ ಪನ್ಪರ್?
ಉಂದ್ಯಾನ ಐಕೆ ಇದು ಈ ಎಂಗನ ಕಾನ್ಸೆಪ್ಟ್ ಈ ಸರ್ತಿ ಹೊಸ ಕಾನ್ಸೆಪ್ಟ್ ಉಂದು. ಸೆಟ್ಟಿಂಗ್ ಎಂಗುಲು ದಾಲ ವಿಭಿನ್ನತೆ ಕಂದುಜ, ಸಿಂಪಲ್ ಸೆಟ್ಟಿಂಗ್. ದಾಲ ಸೆಟ್ಟಿಂಗ್ ಕೆಲವರು 15 ಲಕ್ಷ ಮಲ್ದ ಎಂಗುಲು 20 ಲಕ್ಷ ಖರ್ಚು ಮಲ್ದ ಅಂತ ಪನ್ಪೆರ್. ಎಂಗುಲು ದಾಲ ಮಲ್ಲ ಖರ್ಚು ಮಲ್ದ ಎಂಗಲ ಸಾಣೂರ್ದ ಪಿಂಗಾರ ಆರ್ಟ್ಸ್ ಕಲಾವಿದರ್ನ ಸುರೇಶರ್ನ ಸೆಟ್ಟಿಂಗ್ ಬೊಕ ಸೌಂಡ್ ಅವು ಆರ್ನನೆ ಎನ್ನತ್ತು ಆರ್ನನೇ ಅವರಿಗೆ ಪ್ರತ್ಯೇಕತೆ. ಅವು ವಿಜಯ ಕಲಾವಿದರು ಆರು ಒಡಂಬಡಿಕೆ ಮಾತ್ರ. ಆರು ದಾಲ ಮಲ್ಲ ದಾಲ ಎಂಕುಲು ಮಲ್ದ ಆಂಡ ಸಿಂಪಲ್ ಆದ್ ಬಾರಿ ಶೋಕದ ಒಂಜಿ ಸೆಟ್ಟಿಂಗ್ ಮಲ್ತ್ ಬಾರಿ ಶೋಕದ ಸೆಟ್ಟಿಂಗ್ ಮಲ್ತ್ ಇಲ್ಲದ ಒಂದು ಗುತ್ತುದ ಇಲ್ಲದ ಸೆಟ್ಟಿಂಗ್. ಐಟ್ ಎರುತ ಕಂಬಳದ ಎರುತ ವಿಷಯ ಎಲ್ಲ ಬರ್ಪುಂಡು, ಕಂಬಳದ ಯಜಮಾನನ ವಿಷಯ ಬರ್ಪುಂಡು, ಕಂಬಳದ ಯಜಮಾನ ಇಲ್ಲದ ವಿಷಯ ಎಲ್ಲ ಬರ್ಪುಂಡು. ಕಂಬಳದ ಕಂಬಳಗು ಒಂಜಿ ಯಜಮಾನನ ಕಾಂಟ್ರಿಬ್ಯೂಷನ್ ದಾದ, ಕಂಬಳದ ಕಾಂಟ್ರಿಬ್ಯೂಷನ್ ಈ ಸಮಾಜಕ್ಕೂ ದಾದ ಪನ್ಪಿನ ವಿಷಯ ಬರ್ಪುಂಡು. ಬೊಕ ಆಯನ ಇಲ್ಲದ ಪ್ರಾಬ್ಲಮ್ ಇಲ್ಲಡ ಮಸ್ತ್ ತೊಂದರೆ ಆಂಡಲ ಕಂಬಳನ್ನು ಒರಿಪಾವೆ. ಆಯನ ಇಲ್ಲದ ಸಮಸ್ಯೆ ಲಾಸ್ಟ್ಗೆ ಎಂಚ ಮುಗಿಯುಂಡು ಮುಕ್ತಾಯ ಆಪುಂಡು. ಐತೊಟ್ಟು ಕಾಮಿಡಿ ಉಂಡು. ಒಂಜಿ ಭಗವಾನ್ ಸುರತ್ಕಲ್ ಬೊಕ್ಕ ಅಕಲ್ನ ನಮ್ಮ ಎಂಕಲ್ನ ಪೂರ ತಂಡದ ಸೇರ್ದ್ ಬಾರಿ ಶೋಕದ ಕಾಮಿಡಿನ ಕಟ್ಟು ಕೊಡ್ತಾರೆ. ಹರೀಶ್ ಪಡುಬಿದ್ರಿ ಈ ನಾಟಕದ ಕತೆ ಕಾಮಿಡಿ ಬಾರಿ ಶೋಕದ ಅಡ್ಜಸ್ಟ್ ಮಲ್ದ ರವೀನ್ ಕೊಡಿಯಲ್ ಬೆಲ್ಲಂಗೆಲ್ಲ ಮಾರ್ಗದರ್ಶನ ಕೊಟ್ಟು ಬಾರಿ ಶೋಕ ಕೊನತೇರು. ನೆಟ್ ಸೆಂಟಿಮೆಂಟ್ ಡ್ರಾಮಾ ನಾನು ಫುಲ್ ಯಾನೊಂದು ಕಾಮಿಡಿ ಕಾಮಿಡಿ ಉಂಡು. ಆಂಡ ಕಾಮಿಡಿ ಏತು ಉಂಡ ಆತೇ ನೆಟ್ ಸೆಂಟಿಮೆಂಟ್ ಭಾವನಾತ್ಮಕವಾದ ಸನ್ನಿವೇಶ ತೂನಗನೆ ಗೊತ್ತಾಗಿದೆ ಪಂಡ ಎಂಗೆ ಎಂಗಲ್ ಪಂಡ ಇತ್ತೆ ಎಂಗಲ್ ಪ್ರಾಕ್ಟೀಸ್ ತೂನಗನೆ ಬುಲ್ಪಾರೆ.
ಸರ್, ಅಂಚನಿತ್ತೆ ಹೊಸ ನಾಟಕ ಅಮ್ಮು ಆಮುಂಡರ, ಈ ನಾಟಕ ದಾಯ ತೋಡು ಎತ್ತ ಬಗ್ಗೆ ದಾಲ ಪನ್ಪರ್?
ಅವೇ ಮೇಲೆ ಒಂಜಿ ಕಂಬಳದ ವಿಷಯ, ಬೊಕ್ಕೊಂಜಿ ಇಲ್ಲಡ್ ಒಂಜಿ ಒಂಜಿ ಹುಷಾರ್ದಾಂತಿನ ಅಥವಾ ಸಾಮಾನ್ಯ ಒಂಜಿ ಒಂಜಿ ಕಂಬಳದ ನಮ್ಮ ಮಗಲಿಗೆ ಒಂಚೂರು ಆರೋಗ್ಯದ ಸಮಸ್ಯೆ ಇರಪುಂಡು. ಅಂಚಿನ ಬಾಲೆ ಉಪ್ಪುನಗ ನಮ್ಮ ಇಲ್ಲಲ್ಲ ಅಂಚಿನ ಬಾಲೆ ನಿಂಚಾವ ಪನ್ಪಿನ ಅಂಚಿನ ಭಾವನೆ ನಂಗೆ ಬರ್ಪುಂಡು. ಆ ಯಾತ್ ಬಿಸಿ ಇಪ್ಪುನ ಮನುಷ್ಯ ಆ ಬಾಲೆ ನಿಂಚ ತೂಪೆ ಕಡೆಗೆ ಎಂಚ ಆಪುಂಡು ಅವು ಪೂರ ವಿಷಯ ಬರ್ಪುಂಡು.
ಹೊಸ ನಾಟಕ ಇತ್ತೆ ನಮಕ್ ಒಲ್ಲ ಬುಕ್ಕಿಂಗ್ ಆತನೆ?
ಅಂದ್ ಎಲ್ಲೊಂಜಿ ಚೌತಿದಾನಿ 7 ತಾರೀಕಿಗೆ ಪಕ್ಷಿಕೆರೆಟ್ ಉಂಡು ಮಧ್ಯಾಹ್ನ. 9 ತಾರೀಕು ಕಿನ್ನಿಗೋಳಿ 50ನೇ ವರ್ಷದ ಗಣೇಶೋತ್ಸವ ರಾತ್ರಿ 7 ಗಂಟೆಗೆ. 10 ತಾರೀಕಿಗೆ ಜೋಡ್ ರಸ್ತೆ ಕಾರ್ಕಳ ಗಣೇಶೋತ್ಸವದ ಒಂದು ಪ್ರದರ್ಶನ ಉಂಟು.
ಸರಿ, ಏನು ಪೊರ್ತು ನಿಂಗ್ಲೆ ಕೊನ್ನೆಕ್ ಸೊಲ್ಮೆ.